ನಿನ್ನೆ ಶ್ರೀ ಗುರು ಕೊಟ್ಟೂರೇಶ್ವರ ಜಾತ್ರೆ ಬಹಳ ಸಡಗರ ಸಂಭ್ರಮದಿಂದ ಜರುಗಿದೆ. ಇನ್ನು ಈ ರಥೋತ್ಸವದ ಸಂದರ್ಭದಲ್ಲಿ ಒಂದು ಪವಾಡ ಕೂಡ ನಡೆದಿದೆ. ಎಸ್, vijayanagara ದಲ್ಲಿ ಐತಿಹಾಸಿಕ ಶ್ರೀ ಗುರು ಕೊಟ್ಟೂರೇಶ್ವರನ ರಥೋತ್ಸವ ನಿನ್ನೆ ಬಹಳ ವಿಜೃಂಭಣೆಯಿಂದ ನಡೀತು. ಇನ್ನು ರಥೋತ್ಸವದ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಕುಡಿದು ರಥದ ಮೇಲಿದ್ದ. ಎಸ್, ರಥೋತ್ಸವ ವೇಳೆ ಕುಡಿದ ವ್ಯಕ್ತಿ ರಥದ ಮೇಲಿರೋ ಕಾರಣ ರಥ ಒಂದು ಹೆಜ್ಜೆ ಕೂಡ ಮುಂದೆ ಹೋಗಲಿಲ್ಲ. ಇನ್ನು ರಥ ಒಂದು ಹೆಜ್ಜೆ ಕೂಡ ಹೋಗದೇ ಇರೋದು ಸ್ವಾಮಿಯ ಪವಾಡವಾಗಿ ಮಿಣಿ ಹರಿದು ಹೋಗಿದೆ. ನಂತರ ಆ ವ್ಯಕ್ತಿಯನ್ನ ಯಾರೋ ಒಬ್ರು ಕೆಳಗೆ ಹಾಕಿದ್ರು. ತಕ್ಷಣ ಕ್ಷಣದಲ್ಲೇ ರಥ ಸುಲಭವಾಗಿ ಹೋದಂತಹ ಪವಾಡ ಜರುಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.